ಐದನೇ ಬಾರಿ ಶ್ರೀ ಪ್ರಲ್ಹಾದ ಜೋಶಿ ಅವರಿಗೆ ಧಾರವಾಡ ಕ್ಷೇತ್ರದ ಜನ ದೊಡ್ಡ ಬಹುಮತ ಹಾಕಿ ಲೀಡನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಸುಮಾರು ನಲವತ್ತೆರಡು ಸಾವಿರ ತನಕ ಲೀಡ್ ಕ್ಷೇತ್ರದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಇದು ಶ್ರೀ ಪ್ರಲ್ಹಾದ ಜೋಶಿ ಅವರು ಮಾಡಿದಂಥ ಉತ್ತಮ ಕೆಲಸಕ್ಕೆ ಹಾಗೂ ಮೋದಿಯವ್ರ ಮೇಲೆ, ಭಾರತೀಯ ಜನತಾ ಪಕ್ಷದ ಮೇಲೆ ಜನರಿಗಿಟ್ಟಂಥ ಭರವಸೆ ದ್ಯೋತಕ ಆಗೈತಿ. ಆ ಭರವಸೆಗೆ ತಕ್ಕಂಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೆಲಸ ಮಾಡ್ತೇವೆ.
ತರ್ಬೇಕಂತೇಳಿ ಆರಿಸ್ಕೊಂಬಂದೇವ್ರಿ. ಈಗ ಈ ಸಲ ಎಲ್ಲ ಸಮಾಜ, ಯಾಕಂದ್ರೆ ಇದು ಇಲ್ಲಿ ಇದು ದಿಂಗಾಲೇಶ್ವರ ಸ್ವಾಮಿ ಮಾಡಿದ್ ನೋಡ್ಬೇಕಾದ್ರೆ ಇದು ಆ್ಯಕ್ಚುಲಿ ನಮ್ಮ ಸಾಹೇಬ್ರು ಕೆಡ್ಬೇಕಂದ್ರೆ ಎಷ್ಟಂತರ ಭಾಳ ಇತ್ತು ಇದ್ರಾಗ. ಎಲ್ಲರೂ ನಮ್ಮ ಕಾರ್ಯಕರ್ತರು, ಎಲ್ಲರೂ ಸಂಘಟಕರು, ಮಹಿಳಾದವ್ರು ಎಲ್ಲರೂ ಅಡ್ಡಾಡಿ ಈ ಸಲ ನಮ್ಮ ಸಾಹೇಬರು ಲೀಡ್ನಲ್ಲಿ ಆರಿಸ್ಕೊಂಬಂದೇವ್ರಿ. ನಮ್ಮ ಕೆಲಸ ಮಾಡ್ತಾರಂತ ನಮ್ಗೆ ಭರವಸೆ ಐತಿ.
ಇವತ್ತು ಧಾರವಾಡ ಲೋಕಸಭಾ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಪ್ರಲ್ಹಾದ ಜೋಶಿ ಅವರು ಐದನೇ ಬಾರಿ ಗೆಲುವನ್ನು ಸಾಧಿಸಿ ಒಂದು ದಾಖಲೆಯ ವಿಜಯವನ್ನು ಸಾಧನೆ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹಳಷ್ಟು ಖುಷಿಯಾಗಿದೆ. ಆದರೆ ದಿಲ್ಲಿಯೊಳಗೆ ಸೀಟ್ ಕಡಿಮೆ ಆಗಿದ್ದರಿಂದ ಅಷ್ಟೇ ನಮಗೆ ದುಃಖನೂ ಕೂಡ ಆಗಿದೆ. ಬಹುಶಃ ಇನ್ನೂ ಒಂದು ತಾಸು, ಇನ್ನೊಂದು ಎರಡು ತಾಸಲ್ಲಿ ರಿಸಲ್ಟ್ ಮತ್ತು ಹೆಚ್ಚು ಆಗ್ಬೋದು. ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥ ದೊಡ್ಡ ಕನಸು, ಆಸೆ ನಮ್ದೆಲ್ಲ ಇದೆ. ಬಹುಶಃ ಜನ ಅವ್ರ ಕೈ ಹಿಡಿತಾರ ಅಂತ ನಾನು ಭಾವಿಸ್ತೇನೆ.
ಭಾರತ್ ಮಾತಾ ಕಿ
ಜೈ!
ಮಾತಾ ಕಿ
ಜೈ!
ಪ್ರಲ್ಹಾದ ಜೋಶಿಯವರ ಗೆಲುವು ಐದನೇ ಬಾರಿ ಎಲ್ಲ ಕಾರ್ಯಕರ್ತರಿಗೂ ಸಂತೋಷವನ್ನು, ಖುಷಿಯನ್ನು ತಂದುಕೊಟ್ಟಿದೆ. ಪ್ರಲ್ಹಾದ ಜೋಶಿಯವರು ಮತ್ತೊಮ್ಮೆ ಕೇಂದ್ರದ ಮಂತ್ರಿಯಾಗಿ, ನರೇಂದ್ರ ಮೋದಿಯವರು ಮತ್ತೊಂದು ಬಾರಿ ಮೂರನೇ ಬಾರಿ ಪ್ರಧಾನಿಯಾಗಿ ದೇಶದ ಸೇವೆಯನ್ನು, ದೇಶದ ಉಳಿವಿಗಾಗಿ, ದೇಶದ ಭದ್ರತೆಗಾಗಿ ಮತ್ತು ಹೊಸ ಹೊಸ ಯೋಜನೆಗಳನ್ನು ತರ್ತಾರೋ ಅನ್ನೋ ಒಂದು ಆಶಾಭಾವನೆಯಿಂದ ನಾವು ಇವತ್ತು ಪ್ರಲ್ಹಾದ ಜೋಶಿಯವರ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ.
ನಾವು ಮಂಡ್ಯದವ್ರಿ, ಅಳ್ನಾವರ ಮಂಡಳ ಒ ಬಿ ಸಿ ಉಪಾಧ್ಯಕ್ಷ. ಈಗ ಈ ನಮ್ಮ ಬಿ ಜೆ ಪಿ ಸರ್ಕಾರದಾಗ ನಮ್ಮ ಜೋಶಿ ಅವ್ರ ಬಗ್ಗೆ ಭಾಳಷ್ಟು ಮಂದಿ ದುಡ್ದಾರ ಮತ್ತು ಅವ್ರಿಗೆ ವಿರೋಧ ವಿರೋಧ ಮಾಡಿದವರು ಭಾಳ ಮಂದಿ ಅದಾರ. ಅದರೊಳಗೆ ನಮ್ಮ ಈ ದಿಂಗಾಲೇಶ್ವರ ಸ್ವಾಮಿ ಅಂತವ್ರು ಭಾಳ ಮಂದಿ ಹುಟ್ಕೊಂಡು ಈ ವರ್ಷದ್ದು ಭಾಳ ವಿಚಿತ್ರ ಮಾಡಿದ್ರು. ನಮ್ಗೆ ಹೆದರಿಕೆ ಹೆಚ್ಚಿದ್ದ ಒಂದು ಹೋಟ್ಲ್ಯಾರ ಗೆಲ್ಬೇಕು ಅನ್ನತ್ತಿದ್ವಿ, ಅದ್ರ ಒಂದು ಲಕ್ಷ ಹೋಟ್ಲೆ ಗೆದ್ದೇವಿ. ಈಗ ನಮ್ಮ ಬಿ ಜೆ ಪಿಯವರು ಇದನ್ನು ಕೇಂದ್ರ ಸರ್ಕಾರದೊಳಗೆ ಅವ್ರು ನಮ್ಮ ಪ್ರತಿಷ್ಠೆಯಾಗಿ ತೊಗೊಂಡಿದ್ರು ಇದನ್ನು. ಯಾಕಂತಂದ್ರೆ ಇದ್ದಂಥವ್ರಿಗೆ ನಮಗೆ ಮಂತ್ರಿಗಳು ಸೆಂಟ್ರಲ್ ಮಿನಿಸ್ಟ್ರನ್ನ ಇದನ್ನು ಕೆಡ್ತಾರೋ ಹಂಗೆ ಹಿಂಗೆ ನೂರ ಎಂಟು ಕತೆ ಹೇಳಿದ್ರೆ ಅವ್ರಿಗೆಲ್ಲ ಮನ್ ಮುಕ್ಕೋಂಗಾಗೈತಿ, ಅವ್ರಿಗೆ ಮತ್ತು ಹೊಳ್ಳಿ ನೋಡ್ಕೊಳ್ಳೋಂಗಾಗೈತಿ. ಎಲ್ಲ ಕ್ಷೇತ್ರದೊಳಗೂ ಎಲ್ಲ ಊರೊಳಗೂ ಪ್ರತಿ ನಮ್ಮ ಬಿ ಜೆ ಪಿ ಅವ್ರದ್ದು ಓಟು ಮೇಲ್ಗೈ ಐತಿ. ಯಾಕಂತಂದ್ರೆ ಯಾವ ಕ್ಷೇತ್ರದೊಳಗೆ ನೋಡಿದ್ರು ಯಾವುದ್ರಲ್ಲೂ ಒಂದರಲ್ಲೂ ಮೈನಸ್ ಇಲ್ಲ, ಎಲ್ಲದರಲ್ಲೂ ಪ್ಲಸ್ನಾಗ ಬಂದೇವಿ. ಮೊದಲಿನ ಎಮ್ ಎಲ್ ಎಲೆಕ್ಷನ್ಗಿಂತ ಇದನ್ನು ಭಾರಿ ಸ್ಟ್ರಾಂಗಾಗಿ ಮಾಡೇವಿ. ಅದನ್ನು ನಮ್ಮ ಈ ನಮ್ಮ ಅದೇ ರೀತಿಯಾಗಿ ನಮ್ಮ ಇವರು ಮಂತ್ರಿಗಳು ನಮ್ಮ ಈ ಪ್ರಲ್ಹಾದ ಜೋಶಿ ಸಾಹೇಬರು ನಮ್ಗೆ ಅದೇ ರೀತಿಯಾಗಿ ಕೆಲಸಗಳನ್ನ ಎಲ್ಲ ಕೊಟ್ಟಾರ. ಇವರು ನಮ್ಮ ಮಂಜುನಾಥ್ ಹಿರೇಮನಿ ಅಂತ ಹೇಳಿ ಕೆಲಸ, ಇವರು ನಮ್ಮ ಬೋವಿ ಸಮಾಜದ ಅಧ್ಯಕ್ಷರು.
ರಾಜ್ಯ ತರ್ಬೇಕಂತೇಳಿ ಆರಿಸ್ಕೊಂಬಂದೇವ್ರಿ. ಈಗ ಈ ಸಲ ಎಲ್ಲ ಸಮಾಜ, ಯಾಕಂದ್ರೆ ಇದು ಇಲ್ಲಿ ಇದು ದಿಂಗಳೇಶ್ವರ ಸ್ವಾಮಿ ಮಾಡಿದ್ ನೋಡ್ಬೇಕಾದ್ರೆ ಇದು ಆ್ಯಕ್ಚುಲಿ ನಮ್ಮ ಸಾಹೇಬ್ರು ಕೆಡ್ಬೇಕಂದ್ರೆ ಎಷ್ಟಂತರ ಭಾಳ ಇತ್ತು ಇದ್ರಾಗ. ಎಲ್ಲರೂ ನಮ್ಮ ಕಾರ್ಯಕರ್ತರು, ಎಲ್ಲರೂ ಸಂಘಟಕರು, ಮಹಿಳಾದವ್ರು ಎಲ್ಲರೂ ಅಡ್ಡಾಡಿ ಈ ಸಲ ನಮ್ಮ ಸಾಹೇಬರು ಲೀಡ್ನಲ್ಲಿ ಆರಿಸ್ಕೊಂಬಂದೇವ್ರಿ. ನಮ್ಮ ಕೆಲಸ ಮಾಡ್ತಾರಂತ ನಮ್ಗೆ ಭರವಸೆ ಐತಿ.
Sir, congratulation sir.
Sir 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 sir
Sir sir sir ಈ ಕಡೆ sir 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 Joshi sir.
Pralhad Joshi ಅವರಿಗೆ, ಪ್ರಲ್ಹಾದ್ ಜೋಶಿ ಅವರಿಗೆ. ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಪ್ರಲ್ಹಾದ್ ಜೋಶಿ ಅವರಿಗೆ.
Madam madam Jyoti madam, Jyoti madam.